ಬಹಳ ಸಂತೋಷದ ದಿನ. ಅದಕ್ಕೆ ಕಾರಣ ದೀಪಾವಳಿ ಹಬ್ಬ. ಈ ಒಂದು ಹಬ್ಬದಲ್ಲಿ ಐವತ್ತು ವರ್ಷಗಳು ಪೂಜೆ ಪೂರೈಸಿರ್ತಕ್ಕಂತಹ ಎಸ್ ವಿ ಆರ್ ಅವರ ಬಗ್ಗೆ ಒಂದು ಕಾರ್ಯಕ್ರಮನ ಏರ್ಪಡಿಸಿರ್ತಕ್ಕಂತಹ ನನ್ನ ಆತ್ಮೀಯರು, ನನ್ನ ಸ್ನೇಹಿತರು ಕೃಷ್ಣೇಗೌಡರಿಗೆ ಮೊದಲು ಅಭಿನಂದನೆ. ಇಲ್ಲಿ ಏನು ಮಾತನಾಡಬೇಕಂದ್ರೂ ಮೊದಲನೇದಾಗಿ ರಾಜೇಂದ್ರ ಸಿಂಗ್ ಬಾಬು ಅವರ ಸಾಧನೆ ಬಗ್ಗೆ ಮಾತನಾಡಿ. ಬಹುಶಃ ಹದಿನೇಳು ಹದಿನೆಂಟನೇ ವಯಸ್ಸಲ್ಲಿ ಅಂತ ಅನ್ನೋ ಒಂದು ಸಿನಿಮಾ ಅದು ಬಿಡುಗಡೆ ಆಗಿದ್ದು ಸಂಪಿಗೆ ಥಿಯೇಟರ್ನಲ್ಲಿ. ಆವಾಗ ನಾನು ಹೈಸ್ಕೂಲ್. ಅಂಥ ಫಿಲಮ್ಮು ತೆಗೆದು ಬಿಡ್ತಾರಂತೆ, ಬ್ಯಾನ್ ಮಾಡಿಬಿಡ್ತಾರಂತೆ, ಇನ್ನೆರಡೇ ದಿನ ಅಂತೆ, ಇನ್ನಿರಲ್ವಂತೆ, ಇದುವರೆಗೂ ಅಂತ ಸಿನಿಮಾ ಬಂದಿಲ್ವಂತೆ, ಹಂಗಂತ ಮಾತುಗಳು ಬಂದಾಗ ಬಹುಶಃ ನಮ್ಮ ಹೈಸ್ಕೂಲು ವಿದ್ಯಾರ್ಥಿಗಳ ಅವತ್ತು ಹೆಚ್ಚು ಅವತ್ತು ಸಂಪಿಗೆ ಥಿಯೇಟರ್ನಲ್ಲಿ ಇದ್ದಂಥದ್ದೇ ಎಲ್ಲ ಹುಡುಗರೇ ಜಾಸ್ತಿ. ಸಿನಿಮಾ ನೋಡಿದಾಗ ಪೂರ್ತಿ ತಿಳುವಳಿಕೆನೂ ಇಲ್ಲ, ಅದ್ರ ಬಗ್ಗೆ ಮಾತನಾಡೋಕ್ಕೂ ಗೊತ್ತಿಲ್ಲ. ಆದರೆ ಸಿನಿಮಾ ಚೆನ್ನಾಗಿದೆ, ಉಗುರು ಕೀಳ್ತಾರೆ, ಬರೀ ಇದೇ ಆವತ್ತಿನ ದಿನ ನಮಗೆ. ಅದಕ್ಕೆ ಮುಂಚಿತವಾಗಿ ಯಾವುದು ಸಿನಿಮಾಗಳಲ್ಲಿ ಇರಲಿಲ್ಲ. ಐವತ್ತು ವರ್ಷದಿಂದ ರಾಜೇಂದ್ರ ಸಿಂಗ್ ಬಾಬು ಅವರು ಮಾಡಿದಂಥ ಸಿನಿಮಾ ಆದಮೇಲೆ ಆಮೇಲೆ ಉಗುರು ಕೀಳೋದು ಎಲ್ಲ ಸಿನಿಮಾಗಳಲ್ಲೂ ಇದೆ. ಆ ಉಗುರು ಕೀಳೋ ಸಿನಿಮಾ ಇನ್ನೂ ಮರ್ತಿಲ್ಲ. ಅದನ್ನು ಸೃಷ್ಟಿಕರ್ತರು ರಾಜೇಂದ್ರ ಸಿಂಗ್ ಬಾಬು ಅವರು, ಅಣ್ಣನೂ ನಗ್ತವ್ರು. ಅದಾದ್ಮೇಲೆ ಕಾವೇರಿ ಥಿಯೇಟರ್ನಲ್ಲಿ ಮೆಕಾನಸ್ ಗೋಲ್ಡ್ ನೋಡಿದ್ವಿ ನಾವು. ಬಹಳ ಇಷ್ಟ, ಅದೇನೋ ಕುದುರೆಗಳಲ್ಲಿ ಹೋಗ್ತಾರೆ, ನಿಧಿ ಎತ್ಕೊಂಡ್ಬರ್ತಾರೆ ಅಂತ ಒಂದು ಸಿನಿಮಾ. ಮತ್ತೆ ಗಂಡಬೇರುಂಡ ಅಂಥ ಸಿನಿಮಾಗಳು ಕೊಟ್ಟು ಅದಾದ್ಮೇಲೆ ಮುತ್ತಿನ ಹಾರ, ಬಂಧನ, ಮರೆಯಕ್ಕಾಗದೇ ಇರುವಂಥ ಸಿನಿಮಾಗಳು ಕೊಟ್ಟಂತಹ ಕನ್ನಡ ಚಿತ್ರರಂಗಕ್ಕೆ ನಾವಿಡೀ ಚಿತ್ರರಂಗ ಎಷ್ಟು ಧನ್ಯವಾದಗಳು ಹೇಳಿದ್ರು ರಾಜೇಂದ್ರ ಸಿಂಗ್ ಬಾಬು ಅವರು ಅದು ಕಡಿಮೆ ಅನ್ಸತ್ತೆ ನನಗೆ.
ಕೃಷ್ಣೇಗೌಡರು ಒಂದು ಮಾತು ಹೇಳಿದ್ರು, ಎರಡು ಕೋಟಿ ಕೊಟ್ಟರೆ ಸಿನಿಮಾ ಮಾಡ್ತಾರೆ. ಸತ್ಯ ಸತ್ಯನ ನೋಡಿರೋರು ಸತ್ಯನ ಹೇಳೋದಕ್ಕೆ ಯಾರಾದ್ರೂ ಒಬ್ರು ಇರ್ಬೇಕಲ್ಲ. ಬಹುಶಃ ಎರಡ್ ಸಾವಿರದ ಮೂರು ಅಥವಾ ಎರಡ್ ಸಾವಿರದ ಎರಡು ನಾನು ಉಪೇಂದ್ರ ಅವರು ರಾಜನ್ ಸಿಂಗ್ ಬಾಬು ಅವ್ರನ್ನ ಭೇಟಿ ಮಾಡಿದ್ವಿ. ಇಬ್ಬರು ಜೊತೆಯಲ್ಲಿ ಭೇಟಿ ಮಾಡಿದ್ವಿ. ನಮ್ಮ ರಕ್ತ ಕಣ್ಣೀರು ಸಿನಿಮಾ ನೀವು ಮಾಡಿ ಅಂತ. ಮಾಡ್ತೇನೆ ಅಂತ ಒಪ್ಕೊಂಡಿದ್ದು ಆಯಿತು. ಅದಾದ ನಂತರ ಕೆಲವು ಕಾರಣಾಂತರಗಳಿಂದ ಅವರು ಒತ್ತಡದಲ್ಲಿ ಸಿನಿಮಾ ಮಾಡೋದಕ್ಕೆ ಕಷ್ಟ ಆಯಿತು ಅವ್ರ ಜೊತೆಯಲ್ಲಿ. ಆಗ ಅವರಿಗೆ ನಾನು ರೆಮಂಡ್ರೇಷನ್ ಮಾತಾಡಿದ್ದೆ. ಇವತ್ತು ಸತ್ಯ ಹೇಳ್ತಾ ಇದ್ದೀನಿ. ಏರ್ಪೋರ್ಟ್ ರಸ್ತೆನಲ್ಲಿ ಒಂದು ಎಕರೆ ಆರು ಲಕ್ಷ, ಎರಡು ಎಕರೆ ಜಾಗ ಇದೆ. ರೆಮಂಡ್ರೇಷನ್ ತಗೋಬೇಡಿ, ಈ ಲ್ಯಾಂಡ್ ತಗೊಳ್ಳಿ, ಸಿನಿಮಾ ಮಾಡಿಕೊಡಿ ಅಂತ ಕೇಳಿದ್ದು ಬಾಬು ಅವ್ರು ಮರ್ತಿದಾರೋ ಇಲ್ಲೋ ನನಗೆ ಗೊತ್ತಿಲ್ಲ. ಆವತ್ತು ಅವ್ರು ಒಪ್ಕೊಂಡಿದ್ದಿದ್ರೆ ಸಿನಿಮಾ ಮಾಡಲಿ ಬಿಡಲಿ. ಇವತ್ತು ಅದರ ಮೌಲ್ಯ ನಾನು ಹೇಳಿದ್ರು ನೀವು ಸುಳ್ಳು ಅನ್ಬೋದು. ಎರಡು ಕೋಟಿ ಇವತ್ತು ನೂರು ಕೋಟಿ, ಎರಡು ಎಕರೆ ನೂರು ಕೋಟಿ ಇವತ್ತು. ಇದು ವಾಸ್ತವ. ನನ್ನ ಕಣ್ಣೆದುರುಗಡೆ ಆ ಜಾಗನ ಇವತ್ತು ನಾನು ಹೋಗಿ ಬರೋವಾಗೆಲ್ಲ ನೆನೆಸ್ಕೊಳ್ಳೋದು ರಾಜನ್ ಸಿಂಗ್ ಬಾಬು ಅವರು ಎಂಥ ತಪ್ಪು ಮಾಡಿದ್ರು ಅಂತ. ಯಾಕೆ ಈ ಮಾತು ಹೇಳ್ತೇನೆ ಅಂದರೆ, ಹಣದ ಹಿಂದೆ ಹೋಗದೆ ನನ್ನ ಜೀವನ, ನನ್ನ ಕುಟುಂಬ, ನನ್ನ ತಂದೆ, ನನ್ನ ಮಕ್ಕಳು, ನನ್ನ ಸಹೋದರಿ, ನನ್ನ ತಾಯಿ ಎಲ್ಲರೂ ಸಹ ಸಿನಿಮಾ ರಂಗದಲ್ಲೇ ಜೀವನ ಮಾಡ್ತೇವೆ ಹೊರತು ಲಾಭಕ್ಕೋಸ್ಕರನೋ ಆಸ್ತಿಗೋಸ್ಕರನೋ ಹಣದ ಆಸೆಗೆ ಹೋಗದೆ ಬರೀ ಜೀವನನ ಇಡೀ ಕುಟುಂಬ ಚಿತ್ರರಂಗಕ್ಕೆ ಮುಡುಪಾಗಿಟ್ಟರಂತ ಒಂದು ಕುಟುಂಬ ಅದು ರಾಜೇಂದ್ರ ಸಿಂಗ್ ಬಾಬು ಅವ್ರ ಕುಟುಂಬ.